ಈಗ ಪ್ರಜ್ವಲ್ ರೇವಣ್ಣ ಅವ್ರದ್ದು ಏನು ಪ್ರಕರಣ ಆಗಿದೆ, ನಿಜವಾಗ್ಲೂ ಅಂತ ಒಂದು ರೀತಿ ನಾನೇ ಅದರಿಂದ ಬೆಚ್ಚಬಿದ್ದೆ. ಯಾವಾಗ ನಾವು ಎಲ್ಲ ಪ್ರಚಾರದಲ್ಲಿದ್ವು ಆ್ಯಕ್ಚುಲಿ, ಆಗ ಇದ್ದಕ್ಕಿದ್ದಂಗೆ ಈ ಥರ ಆಗಿದೆ ಅಂತ ಒಂದು ಮಾಹಿತಿ ಬಂದಾಗ ಮತ್ತು ಏನು ವಿಡಿಯೋಸ್ ಎಲ್ಲ ಸರ್ಕ್ಯುಲೇಟ್ ಆಯಿತು, ಆಗ ನಿಜವಾಗ್ಲೂ ಒಂಥರ ನಡುಕೆ ಹುಟ್ಟಿಸ್ಬಿಡ್ತು ನಮಗೆಲ್ಲರಿಗೂ. ಅದು ಒಂದು ಹೆಣ್ಣುಮಗಳಾಗಿ, ಪಕ್ಕದ ಜಿಲ್ಲೆಯ ಹೆಣ್ಮಗಳಾಗಿ, ನಮ್ಮ ಪಕ್ಕದ ಜಿಲ್ಲೆ, ನಮಗೂ ಬೇಲೂರಿಗೂ ಜಾಸ್ತಿ ಅಂತರ ಇಲ್ಲ, ಬರೀ 30 ಕಿಲೋಮೀಟ್ರ್ ದೂರದಲ್ಲಿದ್ದೀವಿ. ನಮ್ಮ ಪಕ್ಕದ ಜಿಲ್ಲೆಯಲ್ಲಿ ಈ ಥರ ಆಗಿದೆ, ಇಷ್ಟೊಂದು ಹೆಣ್ಣುಮಕ್ಳ ಜೊತೆ ಒಂದು ಶೋಷಣೆ ದೌರ್ಜನ್ಯ ನಡೆದಿದೆ ಅಂದಾಗ ನನಗೆ ಅದು ನಂಬಲಿಕ್ಕೆ ಸಾಧ್ಯ ಆಗಿಲ್ಲ. ಅದು ಅವರು ಯಾರು ಸಾಮಾನ್ಯವಾದ ಒಂದು ಫ್ಯಾಮಿಲಿಯಿಂದ ಬಂದವರಲ್ಲ, ಇಡೀ ನಮ್ಮ ದೇಶಕ್ಕೆ ಒಂದು ಹೆಸರಾದಂಥ ಒಂದು ಕುಟುಂಬ. ಅದಲ್ಲದೆ ಅವರು ಈಗ ಹಾಲಿ ಸಂಸದರು, ಅವರು ಈ ಥರ ಒಂದು ಪ್ರಕರಣದಲ್ಲಿ ಒಳಗಾಗ್ತಾರೆ ಅಥವಾ ಈ ಥರ ಒಂದು ದೌರ್ಜನ್ಯ ಅಥವಾ ಶೋಷಣೆ ಮಾಡ್ತಾರೆ ಅಂತ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಅದ್ರ ಜೊತೆ ನನಗೆ ಆ್ಯಕ್ಚುಲಿ ಎಲ್ಲದಕ್ಕಿಂತ ಹೆಚ್ಚಿನಾಗಿ ನನಗೆ ಒಂದು ರೀತಿ ನೋವು ಅಥವಾ ಒಂದು ಮುಜುಗರದ ಪರಿಸ್ಥಿತಿ ಆಗಿದ್ದು ಆ ಹೆಣ್ಣುಮಕ್ಕಳನ್ನ ಆ ರೀತಿ ಎಲ್ಲ ಕಡೆಯೂ ಅವ್ರದ್ದು ವಿಡಿಯೋಸ್ನ ಮತ್ತು ಫೋಟೋಸ್ನ ಅವ್ರದ್ದು ಫ್ಯಾಮಿಲಿ ಸಮೇತ ಏನು ಹರಿದಾಡಿಸಿದ್ದಾರೆ, ಅದು ನಿಜವಾಗ್ಲೂ ನನಗೆ ತುಂಬ ದುಃಖ ಆಯಿತು, ನನಗೆ ಭಯ ಆಯಿತು. ಆ ಹೆಣ್ಮಕ್ಳು ಎಲ್ಲಿ ಹೋಗ್ತಾರೆ, ಅವ್ರು ಯಾವ ಪರಿಸ್ಥಿತಿಗೆ ಒಳಗಾಗ್ತಾರೆ, ಯಾವ ರೀತಿ ಸಮಾಜನ ಎದುರಿಸ್ತಾರೆ, ಅವರ ಕುಟುಂಬದವರಿಗೆ. ನಾನು ಒಂದು ಮಹಿಳೆಯಾಗಿ ನಿಮಗೆ ಹೇಳ್ತೀನಿ, ನೀವು ಯಾರೂ ತಪ್ಪು ಮಾಡಿಲ್ಲ. ಮೊದಲನೇದಾಗಿ ನೀವು ಅಂದ್ಕೊಳ್ಳೇಬೇಡಿ ನೀವು ಯಾರಾದರೂ ತಪ್ಪು ಮಾಡಿದ್ದೀರಾ ಅಂತ. ನಾವಿರೋ ಸಮಾಜದಲ್ಲಿ ಸಹಜವಾಗಿ ಮಹಿಳೆಯರನ್ನ ತಪ್ಪು ದೃಷ್ಟಿಯಲ್ಲಿ ನೋಡೋದು ಸಹಜ. ಆದರೆ ನೀವು ಅದರಿಂದ ಹೊರಗಡೆ ಬನ್ನಿ. ನಾನು ನಿಮ್ಮ ಜೊತೆ ಇದ್ದೀನಿ ಖಂಡಿತ. ನಿಮ್ಮ ಧ್ವನಿನ ಎಲ್ಲಿವರೆಗೂ ನಾನು ತೊಗೊಂಡು ಹೋಗಬೇಕು, ನನ್ನ ಕೈಯಲ್ಲಿ ಎಷ್ಟು ಸಾಧ್ಯ ಇದೆ ಅದು ನಾನು ತೊಗೊಂಡು ಹೋಗ್ತೀನಿ. ಅದಕ್ಕೋಸ್ಕರನೇ ನಾಳೆ ನಾನು ನಿಜವಾಗ್ಲೂ ಅಧಿವೇಶನಕ್ಕೆ ಒಂದು ಕಾಯ್ತಾ ಇದ್ದೀನಿ, ನನ್ನ ಈ ಧ್ವನಿ ಎತ್ತಲಿಕ್ಕೆ ನಿಮ್ಮ ಪರವಾಗಿ. ಆದರೆ ನೀವು ತಪ್ಪು ಮಾಡಿಲ್ಲ, ಮತ್ತೆ ಮತ್ತೆ ನಾನು ಹೇಳ್ತೀನಿ, ನೀವು ಯಾರೂ ತಪ್ಪು ಮಾಡಿಲ್ಲ. ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ಸನ್ನಿವೇಶದಲ್ಲಿ ಇದು ಆಯಿತು, ಅದು ನಮ್ಗೆ ಯಾರಿಗೂ ಬೇಡ. ಅದು ನಿಮ್ಮ ವೈಯಕ್ತಿಕ ವಿಚಾರ, ಅದು ಹೊರಗಡೆ ಬರಬಾರ್ದಿತ್ತು. ಯಾವ ರೀತಿ ಇದು ಹೊರಗಡೆ ಬಂತು, ನಿಮ್ಮ ಬಹಿರಂಗವಾಗಿ ನಿಮ್ದು ಎಲ್ಲರದು ಫೋಟೋಸು ಅಂದರೆ ಕ್ಲಿಯರ್ ಕಟ್ಟಾಗಿ ನಿಮ್ಮ ಮುಖಗಳು ಬರೋ ಥರ ಆಯಿತು. ಅದು ನಿಜವಾಗಲೂ ನಿಮ್ಮ ಮೇಲಾಗಿರೋ ಅನ್ಯಾಯ, ದೌರ್ಜನ್ಯ, ಅದನ್ನು ನಾನು ಒಪ್ಪೋದಿಲ್ಲ. ಅದನ್ನು ನಾವು ಯಾರೂ ಒಪ್ಪೋದಿಲ್ಲ, ಅದನ್ನು ಎಲ್ಲರೂ ನಾವು ತೀವ್ರವಾಗಿ ಖಂಡಿಸ್ತೀವಿ. ಸೊ ನೀವು ಯಾರೂ ಹೆದರಬೇಡಿ, ಯಾರ್ಯಾರೂ ಹೆದರಬೇಡಿ, ಆತ್ಮಸ್ಥೈರ್ಯ ಕಳ್ಕೊಳ್ಬೇಡಿ. ಇದರಿಂದ ನೀವು ಮಾಡಿದ ತಪ್ಪಿಗಿಂತ ಯಾರು ನಿಮ್ಮ ಮೇಲೆ ಈ ತಪ್ಪು ಮಾಡಿದ್ರಲ್ಲ ಅವ್ರಿಗೆ ಶಿಕ್ಷೆ ಆಗಬೇಕು. ಆಮೇಲೆ ಯಾರು ಇದನ್ನು ಸರ್ಕ್ಯುಲೇಟ್ ಮಾಡಿದ್ರು ಅವ್ರಿಗೂ ಕೂಡ ಶಿಕ್ಷೆ ಆಗಬೇಕು. ಅದರಲ್ಲಿ ನಿಮ್ಮ ತಪ್ಪಿಲ್ಲ ಅಂತ ನಾನು ಮತ್ತೆ ಪದೇ ಪದೇ ನಿಮಗೆ ಹೇಳಲಿಕ್ಕೆ ಬಯಸ್ತೀನಿ.